ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ಭೂಮಿ ದಯವಿಟ್ಟು ನನ್ನ ಕ್ಷಮಿಸಿಬಿಡು, ನನ್ನಿಂದ ನಿನಗೆ ತುಂಬಾ ನೋವಾಗ್ತಾ ಇದೆ, ನಮ್ಮ ಮನೆಯಲ್ಲಿ ನಿನಗೆ ತುಂಬಾ ಅವಮಾನ ಆಗ್ತಾಯಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಟ್ ಇರಲಿ ಸಾಹೇಬ್ರೆ, ಎಷ್ಟು ದಿನ ಈ ಮನೆ ಬಿಟ್ಟು ಹೋಗುವವ್ರಿಗೆ ಅಷ್ಟೇ ಅಲ್ವಾ, ಆಮೇಲೆ ನನ್ನನ್ನು ಈ ಮನೆಯಲ್ಲಿ ಯಾರಾದರೂ ನೆನೆಸ್ಕೊಳ್ತಾರ, ಸಾಧ್ಯನೇ ಇಲ್ಲ ಅಲ್ವಾ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಅಜಿತ್ ಕಣ್ಣೀರನ್ನು ಒರೆಸ್ಕೊಳ್ತಾ ಹೇಳ್ತಾನೆ, ಸರಿ ಭೂಮಿ ಹೊರಡುವ ಬಾ ಅಂತ ಹೇಳಿ ಗಾಡಿಯಲ್ಲಿ ಕೂರಿಸ್ಕೊಂಡು ಮನೆಗೆ ಬರ್ತಾನೆ. ಮನೆಯಲ್ಲಿ ಎಲ್ಲರೂ ಕೂಡ ಊಟ ಮಾಡದೆ ಅಜಿತ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಆವಾಗ ಅಜಿತ್ ಸೀದಾ ಒಳಗಡೆ ಹೋಗಿರೋದು ಹೋಗ್ತಾ ಇರೋದನ್ನು ನೋಡಿ ಸಂಗೀತ ಕೇಳ್ತಾಳೆ, ಏನೋ ಅಜಿತ್ ಬಾರು ಊಟ ಮಾಡುವ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನಗೆ ಬೇರೆ ಕೆಲಸ ಇಲ್ವಾ, ಅವ್ರನ್ನ ನೋಡಿದರೆ ಗೊತ್ತಾಗೋದಿಲ್ವಾ ನಿನಗೆ, ಅವರೆಲ್ಲ ಹೊಟ್ಟೆ ತುಂಬಿಸ್ಕೊಂಡೇ ಬಂದಿದ್ದಾರೆ, ಹಾಗಾಗಿ ಸೀದಾ ಮೇಲ್ಗಡೆನೆ ಹೋಗ್ತಿದ್ದಾರೆ ನೋಡು ಅಂತ ಹೇಳಿದಾಗ ಅಜಿತ್ಗೆ ಕೋಪ ಬಂದು ಹೇಳ್ತಾರೆ ಹೇಳ್ತಾನೆ, ಅಮ್ಮ ನಾನು ಬರ್ತೀನಿ, ಊಟ ಆಗಿಲ್ಲ ನಂದಿನ್ನೂ, ಊಟ ಮಾಡುವ ಬನ್ನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಅಜಿತ್ ನೀನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತೀನಿ, ಅಜ್ಜಿ ಆದರೂ ಒಂದು ಮಾತು ಹೇಳ್ತೀನಿ ಕೇಳಿ, ನಾನು ಊಟ ಮಾಡಿ ಮಾಡಿಲ್ಲ ಅಂತ ಹೇಳಿದ್ರಿ ಹೇಳಿ ನೀವೆಲ್ಲರೂ ಕೂಡ ಕಾಯ್ತಾ ಇದ್ರಿ, ಅದೇ ರೀತಿ ನನ್ನ ಹೆಂಡತಿ ಭೂಮಿನೂ ಕೂಡ ಮನೆ ಮನೆಯಲ್ಲೇ ಇದ್ದವಳು, ಮನೆಯಲ್ಲಿ ಅಪ್ಪ ಅಮ್ಮ ಅಂತ ಹೇಳಿ ಅವ್ರ ಜೊತೆಗೆ ಇದ್ದವಳು, ಅವಳಿಗೂ ಕೂಡ ಮನೆಯ ಮನೆಯವರು ಪ್ರೀತಿ ಮಾಡಬೇಕು ಅಂತ ಹೇಳಿ ಆಸೆ ಆಗುತ್ತೆ ಅಲ್ವಾ, ಅಂಥದ್ರಲ್ಲಿ ನೀವು ಈ ಮನೆಗೆ ಅವಳು ಬಂದ ಮೇಲೆ ಅವಳಿಗೆ ಎಷ್ಟು ಟಾರ್ಚರ್ ಹಿಂಸೆಯನ್ನು ಕೊಡ್ತಾ ಇದ್ದೀರಾ, ಅವಳಿಗೂ ನೋವಾಗುತ್ತೆ ಅನ್ನೋದನ್ನು ನೀವು ನೆನಪೇ ಮಾಡ್ಕೊಳ್ಳೋದಿಲ್ಲ ಅಲ್ವಾ, ಅವಳಿಗೂ ಹಸಿವಾಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತೇ ಆಗೋದಿಲ್ಲ ಅಲ್ವಾ ಅಂತ ಹೇಳಿ ಅಜಿತ್ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಯಾರ್ಯಾರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಬೇಜಾರಾಗಿ ಮೇಲ್ಗಡೆ ಹೋಗ್ತಾನೆ. ನಂತರ ಎಲ್ಲರೂ ಕೂಡ ಊಟ ಮಾಡಬೇಕು ಅಂತ ಹೇಳಿ ಕೂತ್ಕೊಳ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಒಂದು ನಿಮಿಷ ಎಲ್ಲರೂ ಸ್ವಲ್ಪ ಕಾಯಿರಿ, ಯಾಕೆ ಅಂತ ಹೇಳಿದರೆ ನಾವು ಅಡುಗೆ ಮಾಡಿ ಅಡುಗೆಗೆ ಅನ್ನ ಕೊಟ್ಟ ರೈತರಿಗೆ ರೈತ ಸುಖಿನೋಭವ ಅಂತ ಹೇಳಿ ಹೇಳ್ತೀವಿ, ಅದೇ ರೀತಿ ಅಡುಗೆ ಮಾಡಿದವರಿಗೆ ಅಡುಗೆ ಮಾಡಿದ ಆತ ಸುಖಿನೋಭವ ಅಂತ ಹೇಳಿ ಯಾಕೆ ಹೇಳುವುದಿಲ್ಲ, ದಯವಿಟ್ಟು ಎಲ್ ನನ್ನ ನನ್ನ ಹೆಂಡತಿ ಭೂಮಿಗೆ ಎಲ್ಲರೂ ಒಂದು thanks ಹೇಳಿ ಊಟನ ಶುರು ಮಾಡಿ ಅಂತ ಹೇಳಿದಾಗ ಅಜಿತ್ ಅಪ್ಪಗೆ ತುಂಬಾ ಕೋಪ ಬಂದು, ಏನು ನೀನು ಇದಕ್ಕೋಸ್ಕರನೇ ಕಾಯ್ತಾ ಇರ ಕಾಯ್ತಾ ಇರೋದಾ, ನಾವು ಉಪಕಾರ ಹಾಕಿದ ಊಟನ ಊಟ ಮಾಡಬೇಕು ಅಂತ ಹೇಳಿ ಇಷ್ಟೊತ್ತು ಕಾಯ್ತಾ ಇರೋದು, ಅದು ಬಿಟ್ಟು ನಿನ್ನ ಮಾತನ್ನು ನಿನ್ನ ಉಪದೇಶನ ಕೇಳೋದಕ್ಕಾಗಲಿ ಅಥವಾ ಉಪ ಖಾರ ತುಂಬಿದ ಮಾತುಗಳನ್ನು ಕೇಳೋದಕ್ಕಾಗಲಿ ನಾವಿಷ್ಟೊತ್ತು ಕಾಯ್ತಾ ಇರಲಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತದೆ, ಯಾಕಪ್ಪ ಆ ರೀತಿಯಾಗಿ ಮಾತಾಡ್ತಾ ಇದ್ದೀರಾ, ನನ್ನ ಹೆಂಡತಿ ಭೂಮಿನೂ ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಈ ಅಡುಗೆನ ಮಾಡಿದ್ದಾಳೆ ಅಲ್ವಾ, ಅಂಥವಳಿಗೆ ನೀವೊಂದು thanks ಹೇಳಬೇಕು ಅಂತ ಅನಿಸ್ತಾ ಇಲ್ವಾ, ಅದು ಅಲ್ಲದೆ ಮೊನ್ನೆ ನಿಮಗೆ ಆ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಸಿಗಲಿಕ್ಕೆ ಯಾರು ಕಾರಣ, ನನ್ನ ಭೂಮಿನೇ ಅಲ್ವಾ, ಆವತ್ತಾದರೂ ನೀವು ಅವಳಿಗೆ ಒಂದು ಮಾತನ್ನು ಹೇಳಿದರೆ thanks ಅನ್ನೋ ಮಾತು ನಿಮ್ಮ ಬಾಯಿಂದ ಬಂದಿದೆಯಾ ಅಂತ ಕೇಳಿದಾಗ ಅಜಿತ್ ಅಪ್ಪನಿಗೆ ಕೋಪ ಬಂದು ಹೇಳ್ತಾನೆ, ಓ ನೀನು ಹೆಣ್ ಹೆಂಡತಿಗೆ thanks ಹೇಳಬೇಕು ಅಂತ ಹೇಳಿ ನೀನು ಕಾಯ್ತಾ ಇದ್ದೆ ಅಲ್ವಾ, ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿ ಹಾಗೆ ಹೊರಟೋಗ್ತಾನೆ. ಆವಾಗ ಅಜ್ಜಿನೂ ಕೂಡ ಅಳಿಯಂದ್ರೆ ಅಳಿಯಂದ್ರೆ ಅಂತ ಹೇಳಿ ಕರೆದು ಹೇಳ್ತಾರೆ, ಹೊಟ್ಟೆದವನಿ ಹೊಟ್ಟೆ ಹಸಿದುಕೊಂಡು ಊಟ ಮಾಡಬೇಕು ಅಂತ ಬಂದರೆ ಇಲ್ಲೂ ಕೂಡ ನೆಮ್ಮದಿ ಇಲ್ಲ ಅಂತ ಹೇಳಿ ಅಜ್ಜಿನೂ ಹೊರಟೋಗ್ತಾರೆ. ಆವಾಗ ಸಂಗೀತ ಹೇಳ್ತಾರೆ, ಅಜಿತ್ ಇಷ್ಟು ದಿನ ನನ್ನ ನಾನು ನೀನು ಏನೇ ಹೇಳಿದ್ರು ನಿನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀನಿ, ಆದರೆ ಇವತ್ತು ಮಾತ್ರ ನೀನು ಮಾಡಿದ್ದು ತಪ್ಪು. ನಿಮ್ಮ ಅಪ್ಪ ಯಾವತ್ತೂ ಹೇಳ್ತಾಯಿದ್ರು ಹೊಟ್ಟೆಯಲ್ಲಿ ಹುಟ್ಟಿದವನಿಗೆ ಹೊಟ್ಟೆಯಲ್ಲಿ ಹುಟ್ಟಿದವರೇ ಹೆತ್ತವರಿಗೆ ಈ ರೀತಿ ಮೋಸ ಮಾಡಿದರೆ ಅವರು ಒಂದಿನ ಹೊಟ್ಟೆ ಹಸುವ ಹಸಿದುಕೊಂಡೇ ಇರುವ ಹಾಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಅವರು ಹೇಳಿದ ಮಾತನ್ನು ನೀನು ಇವತ್ತು ನಿಜ ಮಾಡಿದೆ, ಹೆತ್ತವರಿಗೆ ಹಸಿದುಕೊಂಡಿರುವ ಹಾಗೆ ಮಾಡಿದೆ ಅಜಿತ್, ತುಂಬಾ ಬೇಜಾರಾಯಿತು ಇವತ್ತು. ಅಷ್ಟಾದರೂ ಇದರಿಂದ ಕೆಟ್ಟ ಹೆಸರು ಯಾರಿಗೆ ಬರುತ್ತೆ ಅಂತ ಮಾಡಿದ್ಯಾ? ನಿನಗಲ್ಲ, ನಿನ್ನ ಹೆಂಡತಿ ಭೂಮಿಗೆ ಇದರಿಂದ ಕೆಟ್ಟ ಹೆಸರು ಬರೋದು, ನಿನ್ನಿಂದ ಅವಳಿಗೂ ಕಷ್ಟ ಆಯಿತು ಅಂತ ಹೇಳಿ ಸಂಗೀತನೂ ಕೂಡ ಎದ್ದು ಹೋಗ್ತಾರೆ. ಆವಾಗ ಭೂಮಿಗೆ ತುಂಬಾ ಬೇಜಾರಾಗಿ ಅತ್ತೆ ಅತ್ತೆ ಅಂತ ಕರೆದು ಅಜಿತ್ಗೆ ಹೇಳ್ತಾರೆ, ಯಾಕೆ ಈ ರೀತಿ ಮಾಡಿದ್ರಿ, ಎಲ್ಲರೂ ಕೂಡ ಹಸ್ಕೊಂಡು ಹೊರಟೋದ್ರಲ್ವ, ಇವಾಗಲಾದ್ರೂ ನಿಮಗೆ ನೆಮ್ಮದಿನ ಅಂತ ಕೇಳಿದಾಗ ಅಜಿತ್, ಆಹಾ ತುಂಬ ಚೆನ್ನಾಗಿದೆ ಭೂಮಿ, ತುಂಬ ಸೂಪರಾಗಿ ಮಾಡಿದೀಯ ಅಡುಗೆ ಅಂತ ಹೇಳಿ ಖುಷಿಯಾಗಿ ಊಟ ಮಾಡ್ ಮಾಡ್ತಾ ಇರ್ತಾನೆ. ಆವಾಗ ಭೂಮಿ ಕೋಪ ಮಾಡಿಕೊಂಡು ರೂಮ್ಗೆ ಹೋಗ್ತಾಳೆ. ಆವಾಗ ಅಜಿತ್ ಅಲ್ಲಿಗೆ ಹೋಗಿ ತೇಗ್ತಾ ಹೋದಾಗ, ಇವಾಗ ಖುಷಿ ಆಯ್ತಾ ನಿಮಗೆ, ಎಲ್ಲರೂ ಕೂಡ ಹಸ್ಕೊಂಡು ಹೋಗಿದ್ರಲ್ಲ, ಹೊಟ್ಟೆ ಹಸಿವು ಏನು ಅಂತ ಹೇಳಿ ನಿಮಗೆ ಗೊತ್ತಿಲ್ಲ ಸಾಹೇಬ್ರೆ, ಹಾಸ್ಟೆಲ್ ಹೋಟ್ ಹೋಟೆಲ್ ಅಂತ ಹೇಳಿ ನೀವು ತುಂಬ ಹೊಟ್ಟೆ ತುಂಬ ತುಂಬ ಊಟ ಮಾಡಿಕೊಂಡೇ ಇದ್ದೀರಾ, ಆದರೆ ಒಂದು ಹೊತ್ತಿನ ಊಟದ ಬೆಲೆ ಏನು ಅಂತ ಹೇಳಿ ನನಗೆ ಗೊತ್ತು. ಈ ಐವತ್ತು ಕಜ್ಜಾಯ ಮಾಡಿದರೆ ಅಷ್ಟೇ ಎರಡು ಕೆ ಜಿ ಅಕ್ಕಿ ಬರೋದು, ಅದು ಬಿಟ್ಟು ಆಮೇಲೆ ಸಿಹಿ ಉಪ್ಪು ಖಾರ ಅಂತೇಳಿ ಎಕ್ಸ್ಟ್ರಾ ಖರ್ಚು. ಹಾಗಾಗಿ ಹೊಟ್ಟೆ ಹಸಿವು ಏನು ಅಂತ, ಹಾಗೆ ಹಸಿದವನ ಬೆಲೆ ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಆದರೆ ನಿಮಗಿದೆಲ್ಲ ಅರ್ಥ ಆಗಬೇಕಲ್ಲ ಅಂತ ಹೇಳಿದಾಗ ಭೂಮಿ ಅಜಿತ್ ಹೇಳ್ತಾನೆ, ಯಾಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಇಷ್ಟೊಂದು ನನಗೆ ಬೈತಿದ್ದೀಯಾ ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿ ನಿಮಗೆ ಗೊತ್ತಿಲ್ವ ಸಾಹೇಬ್ರೆ, ಮನೆಯಲ್ಲಿ ಎಲ್ಲರೂ ಕೂಡ ಹಸ್ಕೊಂಡು ಹಾಗೆ ಹೋದ್ರಲ್ಲ, ನೀವು ಮಾತ್ರ ಹೊಟ್ಟೆ ತುಂಬ ಊಟ ಮಾಡಿದ್ರಲ್ಲ, ನಿಮ್ಮ ತಿಂತ ಅನ್ನ ಹೇಗೆ ಜೀರ್ಣ ಆಗುತ್ತೆ ಅಂತೆ, ಗಂಟ್ಲು ಕೆಳಗಾದರೂ ಹೇಗೆ ಇಳಿಯುತ್ತೆ ಸಾಹೇಬ್ರೆ, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ನಿನಗೆ ಏನು ಇವಾಗ ಅವರೆಲ್ಲ ಊಟ ಮಾಡಿಲ್ಲ ಅಂತ ಹೇಳಿ ಚಿಂತೆ ಅಲ್ವಾ, ಬಾ ನನ್ನ ಜೊತೆ ಅಂತ ಹೇಳಿ ಕರಿತಾನೆ. ಆವಾಗ ಭೂಮಿ ಹೇಳ್ತಾಳೆ, ಯಾಕೆ ಅವ್ರ ಹತ್ರ ನೀವು ಸಾರಿ ಕೇಳ್ತೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಸಾರಿ ಕೇಳುವುದಾ ಅಥವಾ ಅವರೇ ನನ್ನ ಹತ್ರ ಸಾರಿ ಕೇಳಬೇಕಾ ಅಂತ ಹೇಳಿ ಆಮೇಲೆ ನೀನು ಹೇಳುವಂತೆ ಬಾ ನನ್ನ ಜೊತೆ ಅಂತ ಹೇಳಿ ಭೂಮಿ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ಆವಾಗ ಕೆಳಗಡೆ ಬಂದಾಗ ಅಡುಗೆ ಮನೆಯಿಂದ ಸೌಂಡ್ ಬರುತ್ತೆ. ನಂತರ ಭೂಮಿ ಅಜಿತ್ಗೆ ಹೇಳ್ತಾಳೆ, ಸಾಹೇಬ್ರೆ ಏನಾಯಿತು ಗೊತ್ತಾ, ನಾನು ಅಡುಗೆ ಮನೆಯಲ್ಲಿ ಹಾಲಿಟ್ಟು ಬಂದಿದ್ದೆ, ಆದರೆ ಮುಚ್ಚಿಟ್ಟಿಲ್ಲ, ಹಾಲು ಬೆಕ್ಕು ತಿಂತು ಕುಡಿತು ಅಂತ ಕಾಣುತ್ತೆ, ಅಡುಗೆ ಮನೆಯಲ್ಲಿ ಸ ಶಬ್ದ ಆಗ್ತಿದೆ ಅಂತ ಹೇಳಿದಾಗ ಬ ಅಜಿತ್ ಹೇಳ್ತಾನೆ, ಭೂಮಿ ಯಾಕೆ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ದೀಯಾ, ಅಲ್ಲಿ ಎರಡು ಕಾಲು ನಾಲ್ಕು ಕಾಲಿನ ಬೆಕ್ಕಾ ಅಥವಾ ಎರಡು ಕಾಲಿನ ಕಳ್ಳ ಬೆಕ್ಕಾ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು, ಬಾ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನಂತರ ಅಜಿತ್ ಅಜಿತ್ ಅಪ್ಪ, ಅಪೇಕ್ಷ ಮತ್ತು ಅಜ್ಜಿ ಮೂರು ಜನ ಸೇರಿಕೊಂಡು ಖುಷಿಯಿಂದ ಅಡುಗೆನ ಊಟ ಮಾಡ್ತಾ ಇರ್ತಾರೆ. ಆವಾಗ ಅದನ್ನು ನೋಡಿ ಅಜಿತ್ ನಗಾಡ್ತಾನೆ, ಆದರೆ ಅವರಿಗೆ ಮಾತ್ರ ಊಟ ಮಾಡೋದರ ಸವಿಯಲ್ಲೇ ಇರ್ತಾರೆ. ನಂತರ ಭೂಮಿನ ಕರೆದು, ನೋಡು ನೀನು ಇವಾಗ ಏನು ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ಹೇಳಿದಾಗ ಭೂಮಿ ಬಂದು ನೋಡಿದಾಗ ಭೂಮಿಗೆ ಶಾಕ್ ಆಗುತ್ತೆ. ನಂತರ ಅಜಿತ್ ಅಪ್ಪ ಹೇಳ್ತಾರೆ, ಅತ್ತೆ ಏನು ರುಚಿ ಅಲ್ವಾ, ಮಧ್ಯಾಹ್ನನೂ ಹಾಗೆ ನನಗೆ ಊಟ ಮಾಡಿ ತುಂಬಾ ಖುಷಿ ಆಯಿತು, ಹಾಗಾಗಿ ಇವಾಗ ಎಷ್ಟು ಬೇಗ ಊಟ ಮಾಡ್ತೀನಿ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಆದರೆ ಆ ಅಜಿತ್ ಆ ರೀತಿ ಎಲ್ಲ ಮಾತಾಡಿ ಸ್ವಲ್ಪ ಲೇಟ್ ಊಟ ಆಗುವಾಗೆ ಮಾಡಿಬಿಟ್ಟ ಅಂತ ಹೇಳ್ತಾನೆ. ಆವಾಗ ಅಜ್ಜಿನೂ ಕೂಡ ಹೇಳ್ತಾರೆ, ಹ್ಞೂ ಕಣೋ ಹ್ಞೂ ಕಣ್ರೆ ಅಳಿ ಅಂದರೆ.
ಹೊಟ್ಟೆ ಹಸಿದಾಗ ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ಹೊಟ್ಟೆ ತುಂಬಿದ್ ಬಿಡುತ್ತೆ. ಆದರೆ ಈ ಊಟ ಮಾಡಿದರೆ ನಮಗೆ ಹೊಟ್ಟೆ ತುಂಬದೇ ತುಂಬಿದೆ ಅಂತಲೇ ಅನಿಸ್ತೇ ಇಲ್ಲ ಅಲ್ವಾ? ಎಷ್ಟು ಊಟ ಮಾಡಿದರೂ ಮತ್ತೆ ಮತ್ತೆ ಊಟ ಮಾಡಬೇಕು ಅಂತಲೇ ಅನಿಸ್ತಾ ಇದೆ. ತಟ್ಟೆಯಲ್ಲಿ ಅನ್ನ ಖಾಲಿ ಮಾಡಲಿಕ್ಕೆ ಮನಸ್ಸೇ ಇಲ್ಲ, ಮತ್ತೆ ಮತ್ತೆ ಅನ್ನ ಹಾಕ್ ಅನ್ನ ಹಾಕ್ಕೊಳ್ಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನೀವು ಕೂಡ ಭೂಮಿ ಅಡುಗೆಯನ್ನು ಇಷ್ಟಪಟ್ಟಿದ್ರಾ, ನಿಮಗೂ ಕೂಡ ಭೂಮಿ ಮಾಡಿರುವ ಅಡುಗೆ ಇಷ್ಟ ಆಯ್ತಾ ಅಂತ ಕೇಳ್ತಾಳೆ. ಆವಾಗ ಅಜಿತ್ ಕೂಡ ಅಜಿತ್ ಅಪ್ಪ ಕೂಡ ಹೇಳ್ತಾರೆ, ಅತ್ತೆ ಆದರೂ ಕೂಡ ಈ ಅಡುಗೆ ನಾ ಈ ಅಡುಗೆನ ನಾನು ಇನ್ಯಾವತ್ತೂ ತಿಂದೇ ಇಲ್ಲ, ಆದರೂ ಈ ಅಡುಗೆ ಯಾಕೋ ನಮ್ಮ ಶಾರದ ಕೈ ರುಚಿ ಅಂತ ನಿಮಗೆ ಅನಿಸ್ತೇ ಇಲ್ವಾ, ಶಾರದ ಕೈ ರುಚಿ ಥರನೇ ಇದೆ ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಅತ್ ಅಜ್ಜಿನೂ ಕೂಡ ಹೇಳ್ತಾರೆ, ಹೂ ಕಣ್ರೆ ಅಳಿ ಅಂದರೆ ನನಗೂ ಕೂಡ ಹಾಗೆ ಅನಿಸ್ತಾ ಇದೆ, ತುಂಬಾ ರುಚಿಯಾಗಿದೆ ಅಂತ ಹೇಳ್ತಾರೆ. ಈ ಕಡೆ ಶ್ರವಣ್ ತುಂಬಾ ಅಳ್ತಾ ಮಾತಾಡ್ತಾ ಇರ್ತಾರೆ, ಯಾಕೆ ದೇವರೇ ನನ್ನ ನನ್ನ ಲೈಫಿಂದ ನನ್ನ ಹೆಂಡತಿ ಮಗಳನ್ನ ದೂರ ಮಾಡಿದ್ರಿ, ಪದೇ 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 ಅವ್ರ ನೆನಪು ನನಗೆ ಕಾಡ್ತಾ ಇದೆ, ನನ್ನ ಹೆಂಡತಿ ಮಗಳು ಏನಿದ್ದ ಎಲ್ಲಿದ್ದಾರೆ, ಹೇಗಿದ್ದಾರೆ, ಜೀವಂತವಾಗಿದ್ದಾರಾ ಇಲ್ಲವಾ ಅಂತ ಹೇಳಿ ನನಗೆ ಗೊತ್ತಿಲ್ಲ ದೇವರೇ, ಹೇಗಾದರೂ ಮಾಡಿ ನನ್ನ ಹೆಂಡತಿ ಮಗಳನ್ನ ಕಾಪಾಡಿ ಅವ್ರು ನನ್ನ ಕಣ್ಣೆದುರು ಬರುವಂತೆ ಮಾಡಿ ದೇವ್ರೆ ಅಂತ ಹೇಳಿ ಆ ಶ್ರವಣ್ ತುಂಬಾ ಅಳ್ತಾ ಇರ್ತಾನೆ. ಇದನ್ನು ನೋಡಿದ ದೇವಯಾನಿ ತುಂಬಾ ಖುಷಿಪಟ್ಟು ಓಡಿ ಹೋಗಿ ತನ್ನ ಗಂಡ ರಮಣ್ ಫೋಟೋ ಹಿಡ್ಕೊಂಡು ನೋಡಿದ್ರ ರೀ ಆ ಶ್ರವಣ್ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ, ನಾನು ನಿಮ್ಮನ್ನು ಕಳ್ಕೊಂಡಿದ್ದ ನಿಮ್ಮಿಂದ ನನ್ನ ಮತ್ತು ನನ್ನ ಮಗಳನ್ನ ದೂರ ದೂರ ಮಾಡಿದ್ದಕ್ಕೆ ಆ ಶ್ರವಣ್ಗೂ ಕೂಡ ಅದೇ ಗತಿನ ನಾನು ತಂದ್ಕೊ ತಂದುಬಿಟ್ಟೆ. ಆ ಶ್ರವಣ್ ನಾನು ನೀವಾದರೂ ನಾನು ಏನಾಯಿತು ನಿಮಗೆ ಅಂತ ಹೇಳಿ ನನಗೆ ಗೊತ್ತು, ಹಾಗೆ ನನ್ನಿಂದ ನೀವು ದೂರ ಆಗಿದ್ರಿ ಅಷ್ಟೇ, ಆದರೆ ಆ ಶ್ರವಣ್ಗೆ ತನ್ನ ಹೆಂಡತಿ ಮಗಳು ಜೀವಂತವಾಗಿ ಇದ್ದಾರಾ, ಬದುಕಿದ್ದಾರಾ, ಸತ್ತಿದ್ದಾರಾ, ಬರ್ತಾರಾ ಬರೋದಿಲ್ವಾ ಏನು ಅಂತ ಗೊತ್ತಿಲ್ಲದೆ ಪದೇ ಪದೇ ಅದೇ ನೋವಿನಲ್ಲಿ ನರಳಾಡುವ ಹಾಗೆ ನಾನು ಮಾಡಿಬಿಟ್ಟೆ. ಇಷ್ಟೇ ಅಲ್ಲ ರೀ, ನಿಮ್ಮಿಂದ ನಿಮ್ಮನ್ನು ನನ್ನಿಂದ ನಮ್ಮಿಂದ ದೂರ ಮಾಡಿದ್ದಕ್ಕೆ ಅವನಿಗೆ ಇಷ್ಟೇ ಕಷ್ಟ ತಪ್ಪಿದ್ದಲ್ಲ, ಅವನ ಜೀವನನ ಇನ್ನೂ ಕೂಡ ಯಾವ ರೀತಿಯಾಗಿ ನರಳಿಸ್ತೀನಿ ಅಂತ ಹೇಳಿ ನೋಡ್ತಾ ಇರಿ. ಇದನ್ನು ನೋಡಿ ನೀವು ಅಲ್ಲೇ ಇದ್ಕೊಂಡು ಖುಷಿ ಪಡಿ, ನಾನು ಇಲ್ಲೇ ಇದ್ಕೊಂಡು ಖುಷಿ ಪಡ್ತೀನಿ. ನಿಮ್ಮಿಂದ ನನ್ನನ್ನು ದೂರ ಮಾಡಿದ್ದಕ್ಕೆ ಆ ಶ್ರವಣ್ ಇನ್ನೂ ಕೂಡ ನರಳಾಡಬೇಕು, ಆ ರೀತಿಯಾಗಿ ನಾನು ಮಾಡ್ತೀನಿ ಅಂತ ಹೇಳಿ ದೇವಯಾನಿ ತನ್ನ ಸೇಡಿನ ಸೇಡನ್ನು ಸೇಡಿನ ಗುಟ್ಟನ್ನು ರಿವೀಲ್ ಮಾಡ್ತಾಳೆ. ಇದೇ ಖುಷಿಯಲ್ಲಿರಬೇಕಾದ್ರೆ ಆಸ್ಪತ್ರೆಯಲ್ಲಿರುವ ಡ್ರೈವರ್ಗೆ ಪ್ರಜ್ಞೆ ಬಂದು ಶ್ರವಣ್ ಸರ್ ಶ್ರವಣ್ ಸರ್ ಅಂತ ಹೇಳಿ ಕನ್ವರ್ಸ್ತಾ ಇರ್ತಾರೆ. ಅದನ್ನು ನೋಡಿದ ಡಾಕ್ ಡಾಕ್ಟರ್ ದೇವ್ರೇ ದೇವಿಯಾನಿಗೆ ಕಾಲ್ ಮಾಡಿ, ದೇವಯಾನಿ ಮೇಡಮ್ ನಿಮಗೆ ಅದೃಷ್ಟನೋ ದುರದೃಷ್ಟನೋ ಅಂತ ಹೇಳಿ ನನಗೆ ಗೊತ್ತೇ ಇಲ್ಲ, ಆ ಡ್ರೈವರ್ಗೆ ಪ್ರಜ್ಞೆ ಬಂದಿದೆ, ಒಂದೇ ಸಮನೆ ಶ್ರವಣ್ ಸರ್ ಶ್ರವಣ್ ಸರ್ ಅಂತ ಹೇಳಿ ಕೂಗ್ತಾ ಇದ್ದಾರೆ. ಯಾರನ್ನಾದರೂ ಕೇಳಿದರೆ ಮಾತ್ರ ದೇವರ ಮನೆ ಶ್ರವಣ್ ಸರ್ ಯಾರಿಗೆ ಪರಿಚಯ ಇಲ್ಲ ಹೇಳಿ, ಯಾರಾದರೂ ಫೋನ್ ನಂಬರ್ ಕೊಟ್ಟರೆ ಅಷ್ಟೇ ಮತ್ತೆ ಗತಿ. ಪುಣ್ಯಕ್ಕೆ ಅವ್ನು ಕನ್ವರ್ಸ್ತಾ ಇರುವಾಗ ಪಿ ಸಿಗಳು ಯಾರೂ ಇರಲಿಲ್ಲ ಅಂತ ಹೇಳಿದಾಗ ದೇವಯಾನಿಗೆ ಗಾಬರಿಯಾಗಿ ಹೇಳ್ತಾಳೆ, ಡಾಕ್ಟರ್ ನೀವು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಆದರೆ ಅವನಿಗಂತೂ ಮತ್ತೆ ಪ್ರಜ್ಞೆ ಬರಲೇಬಾರ್ದು, ಪ್ರಜ್ಞೆ ಬಂದ ಹಾಗೆ ನೀವು ಪ್ರಜ್ಞೆ ತಪ್ಪಿಸ್ತಾನೆ ಇರಬೇಕು ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಅದನ್ನು ಬಿಟ್ಟು ಅವನ್ನ ಒಂದೇ ಸಲ ಸಾಯಿಸಿದ್ರೆ ಹೇಗೆ ಮೇಡಮ್ ಅಂತ ಹೇಳಿದಾಗ, ಬೇಡ, ಅವನನ್ನು ಒಂದೇ ಸರಿ ಸಾಯಿಸೋದಾದರೆ ನಾನು ಯಾವತ್ತೂ ಮಾಡ್ತಿದ್ದೆ, ಆದರೆ ಅವನಿಂದ ನನಗೂ ಒಂದು ಕೆಲಸ ಆಗಬೇಕಿದೆ, ಆದರೆ ಈಗಲ್ಲ, ಒಂದಿನ ನಿಮಗೆ ನಿಮಗೆ ಎಲ್ಲನೂ ನಾನು ಡೀಟೇಲಾಗಿ ಹೇಳ್ತೀನಿ. ಆದರೆ ಅಲ್ಲಿ ತನಕ ಅವನಿಗೆ ಪ್ರಜ್ಞೆ ಬಾರದೇ ಇರುವಾಗೆ ನೀವೇ ನೋಡ್ಕೊಳ್ಳಿ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಸಾಕು ಅನ್ನೋಷ್ಟು ಹಣನ ನಾನು ನಿಮ್ಮ ಮುಂದೆ ಕೊಡ್ತೀನಿ ಅಂತ ಹೇಳಿದಾಗ ಆಯ್ತು ಸರಿ ಮೇಡಮ್ ಅಂತ ಹೇಳಿ ಡಾಕ್ಟರ್ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಭೂಮಿ ಅಜ್ಜಿ ಮತ್ತು ಅತ್ತೆ ಅಪೇಕ್ಷೆ ಊಟ ಮಾಡ್ತಾ ಖುಷಿ ಪಡ್ತಾ ಇರೋದನ್ನು ನೋಡಿ ತುಂಬಾ ಖುಷಿ ಪಡ್ತಾ ಅಲ್ಲೇ ನಿಂತ್ಕೊಳ್ ನಿಂತ್ಕೊಂಡು ಬಿಡ್ತಾಳೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅಜ್ಜಿ, ಅಜಿತ್ ಅಪ್ಪ ಹಾಗೆ ಅಪೇಕ್ಷೆ ಮೂರು ಜನ ಭೂಮಿ ನಿಂತ್ಕೊಂಡು ನೋಡ್ತಾ ಇರುವುದನ್ನು ನೋಡ್ತಾರಾ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.